ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ ಮೂಷಿಕವಾಗನ. ಉಳಿದ ನಾಲ್ವರು ರಮಣರಳು ಉಳಿದ ನಾಲ್ವರು ರಮಣರಳು ಪೇಳು ಸಲ್ಲಿಸುವರು ನಿನ್ನಿಷ್ಟವನು ನಡೆ. ಅಳವದಿರು ನೋ ಭೀತರಣ್ಣಗೆ ಜಲಜಗಂದಿ.
ನನ್ನಲ್ಲಿ ಬಂದು ನೀನು ಕಣ್ಣಿಟ್ಟರೆ ಯಾವ ಪ್ರಯೋಜನವನ್ನು ಕಾಣಲಾರೆ. ಯಾಕೆ ಮಲ್ಲಯ್ಯ? ಕೇವಲ ನಿನಗೆ ನಾನೊಬ್ಬನಲ್ಲ, ಉಳಿದ ನಾಲ್ವರಿದ್ದಾರೆ. ಹೋಗು. ಕಂಕನಾಗಿ ಉಳಿದಿದ್ದವನು ನಮ್ಮ ಧರ್ಮಶಾಸ್ತ್ರದ ನಮ್ಮ ಅಣ್ಣ. ಅವನ ಧರ್ಮಶಾಸ್ತ್ರದ ಪುಸ್ತಕದಲ್ಲಿ ವಿಷಯ ಏನು ಹೇಳುತ್ತದೆ ಅಂತ ಕೇಳು. ನನ್ನ ಮಾನಭಂಗವಾಗುವ ಪರಿಸ್ಥಿತಿ ಈಗ ಅದು ಉಳಿಸುವುದ ಧರ್ಮ ಉಂಟು ಅಂತ ಕೇಳು. ಅದಾಗದೇ ಇದ್ದರೆ ಸಮರ್ಥ ಪಾರ್ಥನಿದ್ದಾನೆ, ಮೂರು ಲೋಕದ ಗಂಡು. ಕೆಲವರು ಮೂರು ಲೋಕದ ಗಂಡ ಅಂತ ಹೇಳ್ತಾರೆ. ಮೂರು ಲೋಕದ ಗಂಡ ಹಾಗೆ ಇರಲಿ, ಮೊದಲು ಸರಿಯಾಗಿ ನನಗೆ ಗಂಡನಾಗು, ಹೋಗಿ ಅವನಲ್ಲಿ ಹೇಳು. ಅದು ಆಗದಿದ್ದರೆ ಮತ್ತೆ ಎರಡು ಜನ ಇದ್ದಾರೆ, ಪಶು ಸಂರಕ್ಷಣಾ ಕೇಂದ್ರದ ಮುಖ್ಯಾಧಿಕಾರಿಗಳು. ಅವರಲ್ಲಿ ನೀವು ದನ ಕಾಯುವುದ, ಕುದುರೆ ಮೊಯ್ಯುವುದು ಆಮೇಲೆ ಇರಲಿ, ಮೊದಲು ಹೆಂಡತಿಯ ಮಾನ ರಕ್ಷಣೆಯನ್ನು ಮಾಡ್ಲಿಕ್ಕೆ ಆಗ್ತದೆ ಅಂತ ಪ್ರಶ್ನೆ ಮಾಡು. ಸುಮ್ಮನೆ ನನ್ನಲ್ಲಿ ಹೇಳಿ ಪ್ರಯೋಜನ ಇಲ್ಲ.
ಶಿವ ಶಿವ ಪೂರ್ವ ಜನ್ಮದೊಳು ನಾನೇನು ಪಾಪವ ಮಾಡಿದೆನು ತನಗಿಂದು. ಬವಣೆಯಾಯ್ತಿ ಪುರುಷರಿಗೆ ನಾ ಸತಿಯಾದ, ಬವಣೆಯಾಯ್ತಿ ಪುರುಷರಿಗೆ ನಾ ಸತಿಯಾದ. ದಿವಸದ ರಭ್ಯಾಗಿವರೆಗೆ.
ಸ್ವಾಮಿ, ನಿಮ್ಮ ಕೈ ಹಿಡಿದು ನಿಮ್ಮ ಮನೆ ಸೇರಿದ ಮೇಲೆ ನಾನು ಯಾವತ್ತೂ ಮಹಾರಾಣಿಯಾಗಿ ಮೆರೆದವಳಲ್ಲ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ರಾಜಕುಮಾರಿ ಹೌದಾದರೂ ಆ ಪಟ್ಟ ಸಿಗದೆ ಹೋಯ್ತು ಎಂಬ ಕಾರಣಕ್ಕೆ ವ್ಯಥಪಟ್ಟ ಹೆಣ್ಣು ನಾನಲ್ಲ ಸ್ವಾಮಿ.
ಹ್ಮ್
ಒಂದು ಎರಡು ಇಷ್ಟೆಲ್ಲ ಕಷ್ಟ ಕೋಟ್ಲೆಯನ್ನು ಅನುಭವಿಸಿ ಅನುಭವಿಸಿ ಸಾಕಾಗಿ ಹೋಗಿದೆ ನನಗೆ.
ಹಾ ಹ್ಮ್
ಈ ಹಿಂದೆ ಜಯದ್ರಥನೂ ಮೈ ಮೇಲೆ ಕೈ ಮಾಡುವುದಕ್ಕೆ ಬಂದ, ಅದೇ ರೀತಿಯಾಗಿ ತುಂಬಿದ ಸಭೆಯಲ್ಲಿ ದುಶ್ಯಾಸನನ್ನು ಕೈ ಇಕ್ಕಿದ ಸೆರಗಿಗೆ ಎಲ್ಲವನ್ನ ಸಹಿಸಿಕೊಂಡೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಛೇ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದನೋ ಏನೋ.
ಹ್ಮ್ ಹಾ
ಲೋಕದಲ್ಲಿ ನನಗೆ ಐವರು ಗಂಡಂದಿರು ಇದ್ದಾರೆ ಎಂಬ ಕಾರಣಕ್ಕಾಗಿ ಒಂದು ಸಂದರ್ಭದಲ್ಲಿ ಹೆಮ್ಮೆ ಪಟ್ಟ ಹೆಣ್ಣು ನಾನು.
ಹ್ಮ್ ಆ ಹ್ಮ್ ಒಬ್ಬ ಒದೆದ, ಇನ್ನೊಬ್ಬ ಕೈ ಇಕ್ಕಿದ.
ಈಗ ಅರ್ಥ ಆಗ್ತಾ ಇದೆ. ಹಾ,
ಈ ಲೋಕದ ಧರ್ಮ ಏನು ಗೊತ್ತುಂಟ?
ಏನು?
ಕೆಲವರು ಒದೆಯುವುದಕ್ಕಾಗಿ ಹುಟ್ಟಿಕೊಂಡಿರ್ತಾರೆ, ಕೆಲವರು ಒದೆತು ತಿನ್ನುವುದಕ್ಕಾಗಿ ಹುಟ್ಟಿಕೊಂಡಿರ್ತಾರೆ, ಇನ್ನು ಕೆಲವರು ಅದನ್ನು ನೋಡಿ ಏನೂ ಮಾಡಲಾಗದೆ ಷಂಡರಂತೆ ಮೂಖ ವಿಸ್ಮಿತರಾಗಿ ನೋಡುವುದಕ್ಕೆ ಹುಟ್ಟುಕೊಂಡಿರ್ತಾರೆ. ಇಲ್ಲಿ ಕೀಚಕ ಒದೆಯುವುದಕ್ಕೆ ಹುಟ್ಟಿದವ, ಒದೆತ ತಿನ್ನುವುದಕ್ಕೆ ಹುಟ್ಟಿದವಳು ನೀನು. ಅದನ್ನು ನೋಡಿ ಸಾಯ್ಬೇಕು ಅಂತ ಹುಟ್ಟಿದವ ನಾನು.
ಸ್ವಾಮಿ, ಐವರು ಗಂಡಂದಿರಿದ್ದು ಹೆಂಡತಿಯ ಮಾನ ಸಂರಕ್ಷಣೆ ಮಾಡುವುದಕ್ಕೆ ಅಸಾಧ್ಯವಾಯಿತು ಅಂತಾದ್ರೆ ಮತ್ತೆ ಯಾಕೆ ನಾನು ಇರಬೇಕು ಹೇಳಿ?
ಹ್ಮ್ ಹ್ಮ್ ಹ್ಮ್
ನಿಮ್ಮ ಪಾದ ಮೂಲದಲ್ಲಿ ನಾನು ಸಾಯ್ತೇನೆ ಸ್ವಾಮಿ, ಸಾಯ್ತೇನೆ.
ಮಾನಿನಿ ಅಳಲದಿರ, ಮಾನಿನಿ ಅಳಲದಿರೆ, ಮಾನವ ಸುರ ದಾನವರಳು ನೀರೇ, ಮಾನವ ಸುರ ದಾನವರಳು ನೀರೇ. ಮಾನವ ಕಳೆಯುವ ಉಂಟು ಬೇಳೆ.
ಮತ್ತೆ ಮತ್ತೆ ಕಣ್ಣೀರನ್ನು ಹಾಕಬೇಡ. ನನ್ನ ಪರಿಸ್ಥಿತಿ ಏನು ಅಂತ ನಿನಗೆ ಹೇಳಿದ್ದೇನೆ, ಯಾವ ಪ್ರಯೋಜನ ಇಲ್ಲ. ಏನ್ ಮಾಡೋಣ ಅಂತ ಹೇಳು. ನನ್ನಲ್ಲಿ ಸಾಮರ್ಥ್ಯ ಅಲ್ಲವೇ? ಸುರನರೊಳಗೆ ದಾನವರೊಳಗೆ ಈ ಭೀಮನನ್ನ ಪ್ರತಿಭಟಿಸಿ ಬದುಕುವ ಯೋಗ್ಯತೆ ಯಾರಿಗಿದೆ? ಇಲ್ಲ ಅಂತ ಗೊತ್ತುಂಟು. ಆದ್ರೆ ನಮ್ಮಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ, ಏನಾಯ್ತು?
ನನ್ನಿಂದ ಆಗುದಿಲ್ಲ ಅಂತ ಇದ್ದಾರಲ್ಲ, ನಾನು ಯಾಕೆ ಹೀಗಾದಂತ ನಿನಗೆ ಅರ್ಥವಾಗಿದೆಯಾ?
ಯಾಕೆ
ಇದ್ದಾರಲ್ಲ
ಈ ಷಂಡರುಡು ನಾನು ಹುಟ್ಟಿದ ಮೇಲೆ ಮೀಸೆ ಉಳ್ಳವನೇ ಇನ್ನು, ಹುಟ್ಟಿದ ಮೇಲೆ ಮೀಸೆ ಉಳ್ಳವನೇ ಇನ್ನು. ರೋಷವಿಲ್ಲನಿಗೆ ಮನಕ್ಕೆ ಬಂದವಳು ಈ Tulu ಬೆದರದಿರ.
ಈ ಷಂಡರೊಡನೆ ನಾನು ಇದ್ದಾರಲ್ಲ ನನ್ನೊಟ್ಟಿಗೆ ನಾಲ್ಕು ಜನ. ಆ ಷಂಡರೊಟ್ಟಿಗೆ ಬದುಕಿದೆ ನೋಡು ನಾನು. ನನ್ನ ಪರಿಸ್ಥಿತಿ ಹಾಗೆ ಆಗಿದೆ. ಕೆಲವೊಮ್ಮೆ ಸಹವಾಸದಿಂದ ಮನಸ್ಥಿತಿಗಳು ಬದಲಾವಣೆಗಳು ಹೊಂದುತ್ತದೆ. ಅವರು ಆ ರೀತಿಯಲ್ಲಿ ಬದುಕೋದಕ್ಕೆ ಅಭ್ಯಾಸ ಮಾಡಿದರು. ಒಟ್ಟಿಗೆ ನಾನು ಅಂತೂ ಬದುಕಿರಬೇಕು ಅಂತ ಹೀಗೆ ಬದುಕ್ತಾ ಇದ್ದೇನೆ. ಮತ್ತೆ ನೀನು ಏನು ಹೇಳಿದ್ರು ಪ್ರಯೋಜನ ಆಗುವುದಿಲ್ಲ. ಹಾಗಾಗಿ ನನ್ನಲ್ಲಿ ಕಣ್ಣೀರಿಡಬೇಡ ನೀನು.
ಸ್ವಾಮಿ? ನಿಮ್ಮಲ್ಲಿ ಹೇಳಿಕೊಳ್ಳದೆ ಮತ್ತಾರಲ್ಲಿ ಹೇಳಿಕೊಳ್ಳಿ?
ಯಾಕೆ ನನ್ನಲ್ಲಿ ಹೇಳುವುದು?
ನೀವು ನನ್ನ ಗಂಡನಲ್ಲವೇ?
ಓ, ಗಂಡ ಇರ್ತದೆ ಬಿಡು.
ಇಂದಿನ ರಭ್ಯವೆನ್ನು, ಇಂದಿನ ರಭ್ಯವೆನ್ನು, ಕಾಂತರು ನಾಲ್ವರು ಎಂದು ಭಾವಿಸ್ಕ ನೀನು, ಕಾಂತರು ನಾಲ್ವರು ಎಂದು ಭಾವಿಸ್ಕ ನೀನು. ಮುಂದೆಗೆ ನೀನು ಅಂದುಕೊಂಡು ಬಿಟ್ಟೆ ಎಂದು ಮುಂದೆ ನಾನು
ನಾನು ನಿನ್ನ ಗಂಡ ಅಂತ ಹೇಳುವುದಕ್ಕೆ ನಿನಗೆ ಅಧಿಕಾರ ಇದೆ ಅಂತ ಭಾವಿಸಿದೆ. ಬಿಡು, ಅದನ್ನು ಇವತ್ತು ಕಳಚಿಕೊಳ್ತೇನೆ ಇಂದಿನ ಅರಬ್ಬಿ ನಿಮಿಷದಿಂದ.
ಮೋದಕ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವ ದೇವನಲ್ಲವೋ. ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ, ಓ ದೇವ.